ಡ್ಯೂ ಇದೆಯಾ?
ಗಲಾಟೆ ಮಾಡಕ್ ಹೋದ್ವಲ್ಲ, ತಮಕ್ ಹೋಗುವಾಗ ಇದು ಕ್ಲೋಸ್ ಆಗಿದೆ ಅದು.
ಅದೊಂದು ಕೊಡಿ ಇಲ್ಲ ಅದನ್ನು, ಅದ್ರದ್ದು ಅದು ಇದನ್ನ ತೊಂಬಲ್ಲಿ, ಮೇಲಿನ ತೊಂಬಲ್ಲಿ.
ಅನ್ನು ಹತ್ತುವರೆಗೆ ಕಟ್ಟಿ ಹೇಳ್ತಾರಲ್ಲ, ಎಲ್ಲಿಂದ ಕಟ್ಟಕ್ಕಾಗುತ್ತೆ ಹತ್ತುವರೆಗೆ?
ಈಗ ನೋಡಿ, ಇಲ್ಲಿ ಒಂದು ಹೇಳ್ತೀನಿ ನಿಮಗೆ. ನೀರಡಿಕೆ ಆಗಿತ್ತು, ಹೌದಾ?
ಬನ್ನಿ, ಕೂತ್ಕೊಳ್ಳಿ, ಬನ್ನಿ ಮೇಡಮ್.
ಕೂತ್ಕೊಳ್ಳಿ ಅಮ್ಮ. ಈಗ
ಬನ್ನಿ, ಏನಾಗಲ್ಲ.
ನಿಮಗೆ ನೀರಡಿಕೆ ಆಗಿತ್ತು, ಹೌದಾ?
ನಾವು ಬನ್ನಿ.
ನೀರು ಬೇಕಾಗಿತ್ತು. ಅವ್ರ ಮನೆ ತನಕ ಬಂದು ಏನೋ ನಿಮಗೊಂದಿಷ್ಟು ದುಡ್ಡು ಕೊಟ್ಟು ಹೋಗ್ತಾರೆ.
ಕೆಂಪೇಟೆಯಿಂದ ಬರ್ತೀವಿ.
ಅವಾಗ ನೀವು ಅವ್ರಿಗೆ ಆಯಿತು ಮತ್ತೆ ಒಳ್ಳೇದಾಯ್ತು ನೀರು ಕೊಟ್ರಿ ಅಂತ ಹೇಳ್ತಾರೆ. ಅವ್ರು ಏನು ಮಾಡ್ತಾರೆ, ನಿಮ್ಮ ಮನೆ ಮುಂದೆ ಇದು ಇದಕ್ಕಿಂತ ದೊಡ್ಡದೊಂದು ಏನೋ ಪಾತ್ರೆ ಇಡ್ತಾರೆ. ಪ್ರತಿ ವಾರ ಒಂದೊಂದು ಗ್ಲಾಸ್ ಹಾಕಿ ಇದನ್ನ ತುಂಬಿಸಿ ನಮಗೆ ಕೊಡಿ ಅಂತ ಹೇಳ್ತಾರೆ, ಹೌದಾ?
ಹೌದು ಹೌದು.
ನೀವೇನ್ ಮಾಡ್ತೀರಿ, ಹೌದು ಬಿಡಪ್ಪ ನಮ್ಮ ಮನೆ ತನಕ ಬಂದು ನೀರು ಕೊಟ್ಟಾರೆ, ಅದಕ್ಕೆ ವಾರ ವಾರ ಕಟ್ಟಿದ್ರಾಯ್ತು ಅಂತ ಹೇಳಿ ನೀವೇನ್ ಮಾಡ್ತೀರಿ, ಮನೆ ಹೊರಗಡೆ ಇಟ್ಟಿದ್ದನ್ನ ವಾರ ವಾರ ಹಾಕ್ತೀರಿ ಇದಕ್ಕೆ.
ಹ್ಞೂ. ಹೌದು.
ಹಾ, ಒಂದೊಂದು ಲೋಟ ಒಂದೊಂದು ಲೋಟ ಎರಡೆರಡು ಲೋಟ ಹಾಕ್ತೀರಿ. ಅವ್ರೇನ್ ಮಾಡಿರ್ತಾರೆ, ಕೆಳಗಡೆ ತೂತು ತೆಗೆದಿರ್ತಾರೆ ಇಲ್ಲಿ ಒಂದು, ನಿಮ್ಗೆ ಕಾಣಲ್ಲ, ಅದು ಗೊತ್ತೇ ಆಗಲ್ಲ. ಹಾ, ನೀವು ಹಾಕ್ತೀರಿ, ಅದು ಸೋರ್ತಾ ಹೋಗ್ತಾ ಇರ್ತದೆ.
ಕೆಳಗಡೆ.
ಹಾ, ಒಂದೊಂದೇ ಹನಿ ಸೋರ್ತಾ ಹೋಗ್ತದೆ. ಮತ್ತೆ ಮುಂದಿನ ವಾರ ಹೋಗ್ತೀರಿ, ಹಾಕ್ತೀರಿ, ಕಡಿಮೆ ಆಗಿರ್ತದೆ, ಮತ್ತೆ ಹಾಕ್ತಾ ಹೋಗ್ತೀರಿ.
ಹೌದು ಸರ್.
ಜೀವನ ಪರ್ಯಂತ ದುಡ್ಡು ನೀವು ನೀರು ಹಾಕುವಂತಾನೆ ಹೋಗ್ತೀರಿ, ಇದು ತುಂಬಲ್ಲ.
ಹ್ಞೂ.
ಯಾಕಂತ ಹೇಳಿದ್ರೆ ಇವರು ನಿಮಗೆ ಸೇವಾ ಶುಲ್ಕ ಅಂತ ಸೇರಿಸ್ತಾರೆ.
ಹ್ಞೂ.
ಇದು S K D R D P ಲಾಭರಹಿತ ಟ್ರಸ್ಟ್, ಅವರೇ ಟ್ಯಾಕ್ಸ್ ಕಟ್ಟೋದಿಲ್ಲ, ಅವರೇ ಸರ್ಕಾರಕ್ಕೆ ಶುಲ್ಕ ಕೊಡೋದಿಲ್ಲ, ಅವರು ಶುಲ್ಕ ಸರ್ಕಾರಕ್ಕೆ ಅವರೇ ಕೊಡೋದಿಲ್ಲ.
ಹ್ಞೂ.
ನಿಮ್ ಕಡೆ ಹೆಂಗ್ ಸೇವಾ ಶುಲ್ಕ ತಗೋತಾರ ಅವ್ರ ಜನರ ಕಡೆಯಿಂದ? ಹೌದಲ್ಲ?
ಹೌದು.
ಈಗ ಅವರು ಕಟ್ಟಬೇಕಲ್ಲ, ಸರ್ಕಾರ ಕಟ್ಟಬೇಕಲ್ಲ.
ಹ್ಞೂ.
ಅವ್ರೇನ್ ಹೇಳ್ತಾರೆ, ಇಲ್ಲ ನಮ್ದು ಲಾಭರಹಿತ ನಮ್ದು ಟ್ರಸ್ಟು, ಸೇವೆ ಮಾಡುವಂತ ಟ್ರಸ್ಟ್ ಅಂತ ಹೇಳಿದವರು ನಿಮ್ಗೆ ಸೇವಾ ಶುಲ್ಕ ಅಂತ ಬರ್ದಿದಾರಲ್ಲಿ. ಈ ವರ್ಷದ ಬಡ್ಡಿ, ವಾರದ ಬಡ್ಡಿ ಇದರಲ್ಲಿ ಸೇವಾ ಶುಲ್ಕ ಅಂತ ಬರ್ದಿದ್ದಾರೆ.
ಹ್ಞೂ.
ಒಂದು ಅದು ಸೇವಾ ಶುಲ್ಕದ್ದು ಒಂದು ತೂತು. ಆಮೇಲೆ ನಿಮಗೆ ಕಂಪಲ್ಸರಿ ಏನು ತಗೋಬೇಕು, ಇನ್ಶೂರೆನ್ಸ್ ತಗೊಳ್ಳೇಬೇಕಂತ ಹೇಳ್ತಾರೆ. ಹತ್ತು ಸಾವಿರ ರೂಪಾಯಿ ತಿಂಗಳ. ಅದು ಒಂದು ಇನ್ನೊಂದು ತೂತು ಮಾಡ್ತಾರೆ, ಅದು ಸೋರ್ತಾ ಹೋಗ್ತದೆ. ಹಾಂ, ನಿಮ್ಗೆ ಗೊತ್ತೇ ಆಗೋದಿಲ್ಲ ಅದು. ಆನಂತರ ಈ ನೀವು ಸಭೆ ಮಾಡ್ತಿರಲ್ಲ, ಸಭೆ ಮಾಡಿದಾಗ ಒಂದಿಷ್ಟು ಖರ್ಚು ಸೇರಿಸ್ತಾರೆ ಅದರಲ್ಲಿ.
ಹೌದು.
ಟೀ ಖರ್ಚುನೋ, ಅಲ್ಲಿ ಕುರ್ಚಿ ಎತ್ಕದ್ದು, ಅದು ಇದು ಒಂದಿಷ್ಟು ಸೇರಿಸ್ತಾರೆ. ಅದು ಕೂಡ ನಿಮ್ಮ ಮೇಲೆ ಬರ್ತದೆ. ಅದೊಂದು ಐದ್ನೂರು ರೂಪಾಯಿ ವಾರದ ಹಿಂಗೆ ಸೇರಿಸ್ಬಿಟ್ಟು ಇಲ್ಲೊಂದು ತೂತು ಹೊಡಿತಾರೆ. ನೀವು ಇದಕ್ಕೆ ಏನಾಗುತ್ತೆ, ನೀವು ಹಾಕ್ದಂಗೆ ಹಾಕ್ದಂಗೆ ಜೀವನ ಪರ್ಯಂತ ಜೀತ ಮಾಡ್ಕೊಂತಾನೆ ಹೋಗ್ತೀರಿ. ಹಿಂಗೆ ನೋಡಿದಾಗ ಏನಾಗುತ್ತೆ, ಇದು ಹೋಗ್ತಾನೆ ಇರ್ತದೆ.
ಇಲ್ಲ, ಕಡಿಮೆ ಆಗ್ತಾ ಇರುತ್ತೆ.
Dharmasthala S K D R D P ಬಡ್ಡಿ ಅಂದ್ರೆ ಹಿಂಗೆ ಹಿಂಗೆ.
ಹ್ಮ್
ಆನಂತರ ಇದು ನಿಮ್ದು ಒಂದು ಉದಾಹರಣೆ ಅಲ್ಲ. ಇಲ್ಲಿ ನಮ್ಮ ರವೀಂದ್ರ ಶೆಟ್ಟಿ ಇದ್ದಾರೆ, ಸಂತ ಸಂಚಾರಿ ಸಂತೋಷ್ ಅಂತಿದ್ದಾರೆ, ಆನಂತರ ಶೈಲಜಾ ಅಂತಿದ್ದಾರೆ. ಅವ್ರಿಗೆಲ್ಲ ನೀವು ಕೇಳಿ, ಮಹಿಳೆಯರು ಏನ್ ಮಾಡ್ತಾರೆ, ಬೈತಾರೆ ಅವರು, ನೀನು ಸತ್ತು ಹೋಗು, ಇಲ್ಲ ನನಗೆ ಸಹಾಯಕ್ಕೆ ಬಂದಿದ್ದೀವಿ, ನಮ್ಗೆ ದಯವಿಟ್ಟು ಬಿಟ್ಬಿಡಿ, ನೀನು ಸತ್ತು ಹೋಗು ಅಂತ ಹೇಳ್ತಾರೆ ಅವರು. ಸತ್ರೆ ನಿಮ್ದು ಇನ್ಶೂರೆನ್ಸ್ ಇರ್ತದಲ್ಲ, ಅವ್ರು ಕ್ಲೇಮ್ ಮಾಡ್ತಾರೆ ಅವರು.
ಹ್ಮ್
ನೀವು ಏನ್ ಎಲ್ಲರಿಗೂ ಏನ್ ಹೇಳ್ತಾರೆ, ಏ ಈ ಬ್ಯಾಂಕಲ್ಲಿ ಏನು ಬ್ಯಾಂಕಲ್ಲಿ ಹೋದ್ರೆ ನೀವು ಆ ದಾಖಲೆ ಕೊಡ್ಬೇಕು, ಈ ದಾಖಲೆ ಕೊಡ್ಬೇಕು, ದಾಖಲೆ ಇಲ್ಲದೆ ದುಡ್ಡು ಕೊಡ್ತಾರೆ ಕೊಡ್ತಾರೆ ಇವರು ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ನಿಮ್ಮ ಜೀವನವನ್ನೇ ಒತ್ತೆ ಇಟ್ಕೊಂಡ್ಬಿಟ್ಟಾರ ಅವ್ರು. ಗೊತ್ತಾಯ್ತಾ?
ಹ್ಮ್
ಬ್ಯಾಂಕ್ನವ್ರು ಏನು ನಿಮ್ದೊಂದು ಆಧಾರ್ ಕಾರ್ಡ್ ಕೇಳ್ತಾರೆ, ಮನೆ ಇದ್ರೆ ಅದ್ರದ್ದೊಂದು ಪಾಣಿ ಕೇಳ್ತಾರೆ. ಇವರು ನಿಮ್ಮ ಜೀವನವನ್ನೇ ಒತ್ತಿ ಇಟ್ಕೊಂಡ್ಬಿಟ್ಟಾರೆ ನಿಮ್ಗೆ ಅವರು.
ಹ್ಮ್
ನೀವು ಸತ್ರೆ ಸರ್, ಇದರಲ್ಲಿ ನಾನು ಮೊನ್ನೆ ನಿನ್ನೆ ತೆಗ್ಸಿದೆ ಅದನ್ನ, ಅವರು ಕಡೆ ಒಬ್ರು ಕೊಟ್ಟರು. S B I life insurance ಅಲ್ಲಿ ಈಗ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದಾರೆ. ಗ್ರೂಪ್ ಇನ್ಶೂರೆನ್ಸ್ ಈಗ ನೀವು ಹತ್ತು ಜನ, ನೀವು ಹೇಳಿದ್ರಿ ಹತ್ತು ಜನ ಇದ್ದೀರ ಅಂತೇಳಿ, ಗ್ರೂಪ್ ಮಾಸ್ಟರ್ ಅಂತ ಒಬ್ರು ಮಾಡಬೇಕು. ನಿಮ್ಮ ಸಂಘದ ಒಳಗಡೆನೆ ಒಬ್ಬರನ್ನ ಗ್ರೂಪ್ ಮಾಸ್ಟರ್ ಅಂತ ಮಾಡಬೇಕು. ಈಗ ವಾಟ್ಸಪ್ ಅಲ್ಲಿ ಗ್ರೂಪ್ ಅಡ್ಮಿನ್ ಅಂತ ಇರೋದಿಲ್ಲ, ಹಂಗೆ ಲೈಫ್ ಇನ್ಶೂರೆನ್ಸ್ ಅಲ್ಲಿ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರೆ ಒಬ್ಬರು ಮಾಸ್ಟರ್ ಅಂತ ಮಾಡ್ತಾರೆ ಪ್ರಮುಖರು. ನಿಮ್ಮ ಇದರಲ್ಲಿ ಯಾರಂತ ಮಾಡಿದಾರೆ ಹೇಳಿ ಅವರು?
ಮಾಡಿದಾರ ಸರ್.
ಅಲ್ಲಲ್ಲ, ಕೇಳಿಲ್ಲ, ದಾಖಲೆ ಒಳಗಿದ್ದಿದ್ದು ಹೇಳ್ತೇನೆ.
ಹ್ಮ್
S K D R D ಪಿನೇ group master ಅಂತ ಮಾಡ್ತಾರೆ. S K D R D P ನಿಮ್ಮ ಸಂಘಕ್ಕೆ ಗ್ರೂಪ್ ಮಾಸ್ಟರ್ ಆಗಕ್ಕೆ ಹೆಂಗ್ ಸಾಧ್ಯ ರೀ ಅವರು? ಹೆಂಗ್ ಸಾಧ್ಯ?
ಹತ್ತು ಮಂದಿ ಹತ್ತು ಮಂದಿಯಲ್ಲಿ ನೀವೇ ಯಾರಾದ್ರೂ ಆಗ್ಬೇಕು.
ನಮ್ಮ ಹತ್ತು ಮಂದಿಲಿ ನಾವನ್ನೇ ಒಬ್ಬರನ್ನ ಇಬ್ಬರು ಮಾಡಿದ್ದಾರೆ.
ಒಬ್ರಾಗ್ಬೇಕು. S K D R D P ಅಂತ ಬರ್ದಿದ್ದಾರೆ.
ಹ್ಮ್
S K D R D P group master ಆಗಕ್ಕೆ ಹೆಂಗ್ ಸಾಧ್ಯ? ಹಿಂಗಾಗಿ ನಿಮ್ ಏನು ದುಡ್ಡು ಕಟ್, ನಿಮ್ದು ಫಸ್ಟ್ ದುಡ್ಡು ಬರೋದು ಅವ್ರ ಅಕೌಂಟಿಗೆನೆ. ಗೊತ್ತಾಯ್ತಲ್ಲ ಯಾಕೆ ಮೊದಲು ನಿಮ್ಗೆ ಬರೋದಿಲ್ಲ ಪಾಲಿಸಿ? ನಾನು ಒಂದು ಹೇಳ್ತಾ ಇದ್ದೀನಿ, ಯಾರು ಬೇಕಾದ್ರೂ ವೆರಿಫೈ ಮಾಡಿ. ತಪ್ಪು ಮಾತಾಡಿದ್ರೆ ದಯವಿಟ್ಟು ನನ್ನ ಮೇಲೂ ಕೂಡ ಕ್ರಮ ಕೈಗೊಳ್ಳಿ. ಏನಂತ ಹೇಳಿದ್ರೆ, ಲೈಫ್ ಇನ್ಶೂರೆನ್ಸ್ ಏನು ಇವರು ಮಾಡ್ತಾ ಇದಾರಲ್ಲ, ಗ್ರೂಪ್ ಇನ್ಶೂರೆನ್ಸ್ ಅಂತ ಹೇಳಿ, ಆ ಗ್ರೂಪ್ ಇನ್ಶೂರೆನ್ಸ್ ಫಸ್ಟ್ ದುಡ್ಡು ಕ್ಲೇಮ್ ಮಾಡೋದು ಯಾರು? S K D R D ಪಿದವ್ರು claim ಮಾಡ್ತಾರೆ. ಅದಕ್ಕೆ ನಿಮಗೆ ಸತ್ತು ಹೋಗು ಅಂತ ಹೇಳ್ತಾರೆ. ಇಲ್ಲಿ ಮಾಧ್ಯಮ ಎಲ್ಲ ಬಂತು, ಜನಗಳೆಲ್ಲ ಎಚ್ಚೆತ್ತರು, ಹಿಂಗಾಗಿ ತಟ್ಟನೆ ನಿಮ್ಗೆ ಕೊಟ್ರು. ಇಲ್ಲ ಅಂತಂದ್ರೆ ಎಷ್ಟು ಉದಾಹರಣೆ ಕೊಡ್ಲಿ ನಾನು ನಿಮ್ಗೆ? ಎಷ್ಟು ಜನ ಸತ್ತಿದ್ದಾರೆ ಎಲ್ಲಾ ಕಡೆ, ಸಾವಿರಾರು ಗಟ್ಟಲೆ ಜನ ಹೆಣ್ಮಕ್ಳು ಸತ್ತಿದ್ದಾರೆ, ಊರ್ಲ್ ಹಾಕೊಂಡೇ ಸತ್ತಿದ್ದಾರೆ.
ಸಾವಿರ ಸಾವಿರ
ತುಮಕೂರಿನಲ್ಲಿ ಸತ್ರು,
ಇಲ್ಲೇ ಪಕ್ಕದಲ್ಲಿ
ಶೃಂಗೇರಿಯಲ್ಲಿ ಸತ್ರು,
ಇಲ್ಲೇ ಇಬ್ರು ಸತ್ತಿದ್ದಾರಂತೆಲ್ಲ, ಅದನ್ನು
ಪಕ್ಕದಲ್ಲಿ ಪಕ್ಕ
ಶೃಂಗೇರಿಯಲ್ಲಿ ಸತ್ರು.
ಮುಚ್ಚಿಸಿ ಹಾಕಿದ್ದಾರೆ. ಇದನ್ನು ಮುಚ್ಚಿಸಿ ಹಾಕಲಿಕ್ಕೆ
ಬಿಜಿಪುರ ಬಿಜಿಪುರದಲ್ಲಿ
ಇಲ್ಲಿ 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 ಇಲ್ಲೊಂದು
ನೋಡಿದ್ದಾರೆ ಮೊನ್ನೆ.
ಬಿಜಿಪುರ.
ಹಾ, ಇಲ್ಲೇ ಎರಡು ಕೇಸ್ ಆಗಿದೆ.
ಪಕ್ಕದೂರ್ಲಲ್ಲಿ ಸರ್ ಕೇಸಾಗಿದೆ. ನಾನು ಅಲ್ಲಿ ಹೋದಾಗ ಎಷ್ಟು ರಿಕ್ವೆಸ್ಟ್ ಮಾಡಿದೆ, ಅದನ್ನ ಎಕ್ಸ್ಪ್ಲೈನ್ ಮಾಡೋಣ, ಈಚೆಗೆ ಬರೀ ಅನ್ನೋದಕ್ಕೆ ಇಡೀ ಫ್ಯಾಮಿಲಿ.
ಹ್ಮ್